ಶ್ರೀನಿವಾಸ,
ಏನಾಯ್ತು?
ಹಣದ ಗಂಟು ಯಾರೋ ಏನೋ ಮಾಡಿಬಿಟ್ರು. ಶ್ರೀನಿವಾಸ,
ಅಷ್ಟೇ ತಾನೇ, ಹೋದ್ರೆ ಹೋಗ್ಲಿ ಬಿಡು. ಎಲ್ಲದಕ್ಕಿಂತಲೂ ದೊಡ್ಡ ಐಶ್ವರ್ಯ ಆ ಶ್ರೀನಿವಾಸನ ಹೆಸರು. ಅದು ನಿನ್ನ ಬಾಯಿ ತುಂಬಾ ಮನಸ್ಸು ತುಂಬಾ ಇದೆಯಲ್ಲ, ಅಷ್ಟೇ ಸಾಕು.
ನೀವ್ ಎಂಥ ಸಮಯದಲ್ಲೂ ಹೀಗೆ ಆಗೋದ್ರೆ ಹೇಗೆ? ನಾನೆಷ್ಟೆಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ, ಆ ಹಣದಿಂದ ನಿಮ್ಮನ್ನ ಮಗುನ ಚೆನ್ನಾಗಿ ನೋಡ್ಕೋಬಹುದು ಅಂತ.
ಧರ್ಮ ಕರ್ಮದ ಸಂಯೋಗದ ಪ್ರತಿಫಲವಿಷ್ಟೇ ಸರಸ್ವತಿ. ನೀನು ಯಾವುದನ್ನು ಹೆಚ್ಚಾಗಿ ಪ್ರೀತಿಸ್ತೀಯೋ ಅದಷ್ಟೂ ದೂರವಾಗಿ ಹೋಗುತ್ತೆ. ನೀನು ಮನೆ ಬಿಟ್ಟು ಹೊರಡುವಾಗಲೇ ಹೇಳಿದೆ ಗುರುಗಳಲ್ಲಿ ಹೋಗೋಣ ಅಂತ. ನಡಿ, ನಾವು ಅಲ್ಲಿಗೆ ಹೋಗಿ ಕಾಲಯಾಪನೆ ಮಾಡ್ಬೇಕು ಅನ್ನೋದು ಭಗವಂತನ ಇಚ್ಛೆ. ಯಾರು ತಪ್ಪಿಸೋದಕ್ಕಾಗುತ್ತೆ? ಬಾ. ಹರೇ ಕೇಶವ.